ನನ್ನ ಗೆಳೆಯರಿಗೆ ಮತ್ತು ಎಲ್ಲರ ಫ್ರೆಂಡ್ಸಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಆ, ನನ್ನ ಹೆಸರು ಶಶಿಕುಮಾರ್ ನಾಯ್ಕ್ ಅಂತ ಹೇಳ್ಬಿಟ್ಟು, ನಮ್ಮದು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಕೊರಟಗೆರೆ ತಾಂಡ ಅಂತ. ಆ ಒಂದು ಬಡ ಹಳ್ಳಿಯಿಂದ ಬಂದಿರತಕ್ಕಂಥ ಒಬ್ಬ ಆ, ಪ್ರತಿಭೆ ನಾನು. ಆ, ಈ ಸಿನಿಮಾ ಯಾಕೆ ಮಾಡಬೇಕು ಅಂತ ಅನಿಸ್ತಂತ ಹೇಳಿದ್ರೆ, ಆ, ನಮ್ಮ ನಾಯಕ್ ಅಂತ ಹೇಳಿದ್ರೆ ನಾಯಕ್, ಕಾರ್ಬಾರಿ, ಡಾವ್ ಮತ್ತೆ ಅಸಾಬಿ ನಸಾಬಿ ಅಂತ ಎಲ್ಲ ಇರ್ತಾರೆ ನಮ್ದ್ರಲ್ಲಿ. ಅದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮರ್ತು ಹೋಗ್ತಿದ್ದಾರೆ ಅದನ್ನ. ಆ, ಏನಂದ್ರೆ ಈಗ ಲೈಕ್ ನಮ್ದ್ರಲ್ಲಿ ನಾಯಕ್ ಅಂತ ಹೇಳಿದ್ರೆ ಲೈಕ್ ಪ್ರಧಾನ ಮಂತ್ರಿ ಲೆಕ್ಕಾಚಾರದಲ್ಲಿ ಇರ್ತಾರೆ ನಮ್ದ್ರಲ್ಲಿ. ಅವ್ರಿಗೆ ಗೊತ್ತಿಲ್ದಂಗೆ ನಮ್ಮ ಊರುಗಳಲ್ಲಿ ಏನೂ ನಡೆಯೋದಿಲ್ಲ. ಒಂದು ಗಲಾಟೆ ಆದ್ರೂ ಕೂಡ ಅವ್ರದ್ದೇ ಹ್ಯಾಂಡ್ ಓವರ್ ಇರ್ತದೆ. ಒಂದು ಏನೇ ನಡೆದ್ರು ಕೂಡ ನಮ್ಮ ತಾಂಡದ ಒಂದು ಅಭಿವೃದ್ಧಿ ಆಗ್ಬೇಕು ಕೂಡ ಅವ್ರ ಪರ್ಮಿಷನ್ ಅಲ್ಲಿ ನಡೀತಾ ಇರ್ತದೆ. ಅದಕ್ಕೋಸ್ಕರ ಅದು ನಶಿಸಿ ಹೋಗ್ತಾ ಇದೆ. ಅದನ್ನ ಉಳಿಸ್ಬೇಕು, ನಮ್ಮ ಜನಾಂಗನ ಆ, ಮುಂದೆ ತಗೊಂಡ್ಬರ್ಬೇಕು ಅನ್ನೋದ್ರ ಇದು ನಿಟ್ಟಿನ ಮೇಲೆ ನಾನಿದು ನಾಯಕ್ ಅನ್ನೋ ಒಂದು ಪಾತ್ರದಲ್ಲಿ ನಮ್ಮ ಇವರು ನಾರಾಯಣ್ ಸರ್ ಅವ್ರನ್ನ ಮಾಡ್ತಿದ್ದಾರೆ. ಆ ನಾಯಕ್ ಅನ್ನೋದು ಇರಬೇಕು, ಕಾರ್ಬಾರಿ ಅನ್ನೋದು ಇರಬೇಕು, ಡಾವ್ ಅನ್ನೋದು ಇರಬೇಕು. ಏನಾಗ್ತಿದೆ, ಅದು ಏನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ನಮ್ದ್ರಲ್ಲಿ ಕೆಲವರು ತುಂಬಾ ಓದಿರೋರು, ಆ, ತುಂಬಾ ಮುಂದೆ ಇರೋರು ಏನಾಗ್ತಿದೆ ಅಂತ ಹೇಳಿದ್ರೆ ಊರ್ ಬಿಟ್ಟು ಊರಿಗೆ ಬಂದ್ಬಿಡ್ತಾರೆ. ಆಮೇಲೆ ಊರಲ್ಲಿ ಇರ್ತಕ್ಕಂಥ ಕೆಲವು ಸಂಪ್ರದಾಯಗಳು, ಅಲ್ಲಿ ಏನಿದೆ, ಏನ್ ನಡೀತಾ ಇದೆ ಅನ್ನೋದನ್ನ ಯಾರು ಕೂಡ ಕಂಡಿ ಕಂಡೇ ಹಿಡಿಯೋದಿಲ್ಲ. ಮದುವೆ ಆಗ್ಬಿಡ್ತಾರೆ. ಅದ್ ಮದುವೆಯಲ್ಲಿ ನಮ್ದ್ರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮೊದ್ಲೆಲ್ಲ ಮೂರ್ ಮೂರ್ ತಿಂಗಳು, ಆರಾರು ತಿಂಗಳು ಮದುವೆ ಆಗ್ತಿತ್ತಂತೆ. ಇವಾಗ ಒಂದೇ ದಿವಸ ಮದುವೆ ಆಗ್ಬಿಟ್ಟು ಬಂದ್ಬಿಡ್ತಾರೆ. ಅದನ್ನೆಲ್ಲ ಇರಬೇಕು ನಮ್ಮ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದೆಲ್ಲ ತೋರಿಸ್ಬೇಕು. ನಮ್ಮ ಜನಾಂಗದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು. ನಾವೇ ತಾನೇ ಇವತ್ತು ನಾವು ಏನ್ ಉಳಿಸ್ತೀವೋ ನಮ್ಮ ಮ- ನಮ್ಮ ಮಕ್ಕಳುಗಳು ಉಳಿಸ್ತಾರೆ ಅನ್ನೋದು ಒಂದು ನಿಟ್ಟಿನ ಮೇಲೆ ಈ ಸಿನಿಮಾನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಮೇಡಮ್. ಸಿಂಗರ್ ನಾನು. ಆಮೇಲೆ ಆ, ನಮ್ಮ ಭಾಷೆನಲ್ಲಿ ಏನು ಕಮರ್ಷಿಯಲ್ ಮೂವಿ ಬರ್ತದೆ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು. ಗರಸ್ಯ, ಆಮೇಲೆ ಗೋರಿಯಾ, ಆಮೇಲೆ ರುದ್ರಿಬಾಯಿ ಅಂತ ಸುಮಾರು ಫಿಲ್ಮ್ಗಳು ಬಂದಿದೆ. ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು. ಅವರು ಅದಕ್ಕೆ ನೋಡ್ಬಿಟ್ಟು ನಿಮ್ಮ ಭಾಷೆನಲ್ಲಿ ಅವ್ರಿಗೆ ಜೈ ಸೇವಾಲಾಲ್ ಅಂತಾನೆ ನಾನು ಸ್ಟಾರ್ಟಿಂಗ್ ಯಾರಿಗೆ ಮಾತಾಡ್ಸಿದ್ರು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು. ರಾಮ್ ರಾಮ್ ಅಂತ ಹೇಳಿದ್ರೆ ನಿನಗೆ ಎಲ್ಲೇ ಹೋದ್ರು ಕೂಡ ತಣ್ಣಗಿಟ್ಟಿರ್ಲಿ ನಮ್ಮ ದೇವರು. ಜೈ ಸೇವಾಲಾಲ್ ಅಂತ ಹೇಳಿದ್ರೆ ನಮ್ಮ ಜನಾಂಗನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಮಾತನ್ನ ಹೇಳ್ತೀವಿ ಸರ್. ಅದಕ್ಕೆ ಅವ್ರಿಗೆ ಹೇಳ್ದೆ ನಾನು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ. ಫೋನ್ ಮಾಡಿದ ತಕ್ಷಣ ಏನ್ ಗುರು ಇದು ಜೈ ಸೇವಾಲಾಲ್ ಒಂದು ಪವರ್ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ಈ ಸಿನಿಮಾನ ನೀವು ಆ, ನನ್ನ ಹಾಡಿಗಿಂತ ಏನಾದರೂ ಸಿನಿಮಾ ಮಾಡ್ಕೊಡಿ ನನಗೆ ನಿಮ್ಮ ಭಾಷೆನಲ್ಲಿ, ನಿಮ್ಮ ಭಾಷೆನ ಒಂದು ಸಿನಿಮಾ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಸರಿ ಆಯ್ತು ಅಣ್ಣ, ಮಾಡೋಣ ಅಂತ ಹೇಳಿದ್ವಿ. ಅವತ್ತೇ ನಾನು ಸ್ಟೋರಿನ ರೆಡಿ ಮಾಡಿದೆ. ಸ್ಟೋರಿ ಸ್ಪಾಟಲ್ಲೇ ಕ್ರಿಯೇಟ್ ಮಾಡಿ ಅವ್ರಿಗೆ ಹೇಳಿದೆ, ಒಂದ್ ಎರಡು ಸೀನ್ ಹೇಳಿದೆ ಅಷ್ಟೇ, ಈ ತರ ಬರ್ತದಣ್ಣ ನಮ್ಮ ಭಾಷೆಲಿ ಮಾಡಿದ್ರೆ ಅಂತ. ನಾಳೆನೂ ಮಾಡೋಣ ಶೂಟ್ ಅಂತ ಹೇಳ್ಬಿಟ್ಟು ಹೇಳಿ ಅವತ್ತೇ ಹೋಗಿ ಕ್ಯಾಮ್ರಾಮ್ಯಾನ್ ಅವರಿಗೆ ಎಕ್ವಿಪ್ಮೆಂಟ್ಸಿಗೆಲ್ಲ ದುಡ್ಡು ಕೊಟ್ಟು ತಿರುಗಿ ದಿವಸ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಸರ್.
ಸರ್, ಇದು ಸಿನಿಮಾ ಬಂದ್ಬಿಟ್ಟು ಜನವರಿ ಸಿಕ್ಸ್ಟೀನ್ತಿಗೆ ಸ್ಟಾರ್ಟ್ ಆಗುತ್ತೆ ಸರ್.
ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ ಇನ್ನ.
ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ಎಲ್ಲೆಲ್ಲಿ ಮಾಡಬೇಕು?
ನಮ್ಮದು ಬಂದ್ಬಿಟ್ಟು ಇದು ಹೊಸಪೇಟೆ, ಆಮೇಲೆ ಹೂವಿನ ಹಡಗಲಿ, ಆಮೇಲೆ ಇದು ದಾವಣಗೆರೆ, ಚಿತ್ರದುರ್ಗ, ಆಮೇಲೆ ಹೊಸೂರು, ಆ ಕಡೆ ಎಲ್ಲ ಮಾಡಬೇಕಂತ ಪ್ಲಾನ್.
ನಿಮ್ಮ ತಾಂಡ್ಯ ಅಂತಂದ್ರಲ್ಲ, ಅಲ್ಲೇನಾದ್ರು ಚಿತ್ರೀಕರಣ ಆಗುತ್ತೆ?
ಆ ತಾಂಡ್ಯಗಳೆಲ್ಲ ಚಿತ್ರೀಕರಣ ಆಗುತ್ತೆ ಸರ್ ಇದು.
ಎಷ್ಟು ಜನ ಇದ್ದಾರೆ ನಿಮ್ಮ ಸಮುದಾಯದವರು?
ನಮ್ಮ ಸಮುದಾಯದಲ್ಲಿ ನನಗೆ ತಿಳಿದಂಗೆ ಇವಾಗ ನಮಗೆ ಹೇಳಿರೋದು ಹದಿನಾಲ್ಕು ಲಕ್ಷ ಏನೋ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್ ನಿಮಗೆ. ಹಾಂ ಸರ್.
ಇದು ಬರೀ ಅವರ ಸಮಸ್ಯೆ ಹೇಳ್ತೀರಾ ಅಥವಾ ಏನಿದೆ?
ಸರ್, ಇದು ಸಮಸ್ಯೆ ಅಂತ ಏನು ತೋರಿಸ್ತಾ ಇಲ್ಲ.
ಆದ್ರೆ ಮುಂಚೆ ಅವ್ರು ವಂದನ ಹೇಳ್ಕೊಂಡ್ಬಿಡ್ತೀನಿ. ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಮೀಡಿಯಾಕ್ಕಾಗಲಿ ಮತ್ತು ನಮ್ಮ ಸ್ನೇಹಿತರು, ನಟಗಳಿಗೆ, ನಟಿಗಳಿಗೆ ಎಲ್ಲರಿಗೂ. ನಮಗೆ ಆ್ಯಕ್ಚುಲಿ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಕೃಷ್ಣಾಯ ಗೋವಿಂದಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶ ವಾಸಾಯ ಗೋವಿಂದಾಯ ನಮೋ ನಮಃ. ಗೋರ್ಗಡ ನಾವು ಮೂವಿ ಏನು ಹೇಳ್ತೈತಂದ್ರೆ, ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಹೇಳೋಕ್ ಮುಂಚೆನೆ ಬಂದ್ಬಿಟ್ಟು ಲಂಬಾಣಿ ಲ್ಯಾಂಗ್ವೇಜಲ್ಲಿರೋರು ಕೆಲವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಜಾಸ್ತಿ ಜನ. ಈ ಜಾಸ್ತಿ ಜನ ಇರೋರು ಏನ್ ಮಾಡ್ತಾರೆ ಅಂದ್ರೆ, ಅವ್ರ ಕಲ್ಚರ್ಸ್ ಬಂದ್ಬಿಟ್ಟು ಆಚೆ ಬಿಡ್ತಾ ಇಲ್ಲ ಇವತ್ತು. ಅವ್ರ ತಲೆಗೆ ಹಾಕೋ ಬಟ್ಟೆ ಆಗ್ಲಿ, ಅವರು ಯೂಸ್ ಮಾಡೋ ಆ ನಗಾರಿ ಅಂತಾರೆ, ಇದೆಲ್ಲ ಬಂದ್ಬಿಟ್ಟು ಅವ್ರ ಕಲ್ಚರ್ನೇ ಮುಚ್ಚಿಬಿಟ್ಟಿದ್ದಾರೆ, ಶಾಶ್ವತವಾಗಿ ಆ ಮಣ್ಣಾಕಿ ಮುಚ್ಚಿಬಿಟ್ಟಿದ್ದಾರೆ. ಇವಾಗ ಆ, ಬಂಜಾರ ಅಂದ್ರೆ ಇವತ್ತು ಡೆಲ್ಲಿನಾಗಿರೋ ಇಂಡಿಯಾ ಗೇಟ್ ಕೂಡ ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು ಜಾಗ ಅದು. ಇವತ್ತಿರೋ ಪಾರ್ಲಿಮೆಂಟ್ ಬಂದ್ಬಿಟ್ಟು ಬಂಜಾರ, ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋ ಒಂದು ಪಾರ್ಲಿಮೆಂಟ್ ಜಾಗ ಅದು. ಇವತ್ತು ನಾವು ಪಿ ಎಂ ಕೂತಿದ್ದಾರೆ ಅಂದ್ರೆ ಕೂಡ ಅಲ್ಲಿ ಲಕ್ಕಿ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು. ಇವತ್ತು ಅವ್ರನ್ನ ಸ್ವಲ್ಪ ನೀಚವಾಗಿ ದೂರ ಮಾಡಿ ಇಟ್ಟಿದ್ದಾರೆ ಸರ್. ಸಮುದಾಯ ಬಂದ್ಬಿಟ್ಟು ಒಂದು ಇಂಡಿಯನ್ ಆಗಿ ನಾವು ಎಲ್ಲರೂ ಒಗ್ಗಟ್ಟಂತ ನಾವು ತೋರಿಸ್ಬೇಕು ಸರ್. ಹಿಂದೂ, ಮುಸ್ಲಿಂ, ಕ್ರಿಸ್ಟಿಯನ್ ಎಲ್ಲ ಮತಾನು ಬಿಟ್ಟಿರೋದ ಸರ್, ಎಲ್ಲಾನು ಒಂದಾಗಿರ್ಬೇಕು ಅನ್ನೋದು ನಮ್ಮ ಇಂಡಿಯಾನಾಗಿರೋ ಒಂದು ಸಂಸ್ಕಾರ, ಕರೆಕ್ಟ್ ಅಲ್ವಾ ಸರ್? ಅದರಿಂದ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಒಂದು ಡ್ರೈವರ್ ಮಗನ್ ಸರ್. ಆಕ್ಚುಲಿ ಹೇಳ್ಬೇಕಾದ್ರೆ ನಾವು ಎಲ್ಲ ಊರಿಗೂ ನಮ್ಮ ಅಪ್ಪ ಅವರು ತನ್ ನಮ್ಮ ತಂದೆ ಬಂದ್ಬಿಟ್ಟು ಡ್ರೈವರ್ ಆಗಿರುವಾಗ ಬಾರ್ಡರ್ವರೆಗೂ ಹೋಗಿದ್ದಾರೆ. ಅಲ್ಲಿ ನಡೆಯೋ ಒಂದೊಂದು ಕಥೆನೂ ನಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾರೆ. ಇವಾಗ ರಾಜಸ್ಥಾನ ಹೋಗ್ಲಿ, ಅಲ್ಲಿ ಆ ಥರ ಪ್ರಾಬ್ಲಮ್ ಆಯಿತು, ಇದು ಸ್ವಲ್ಪ ಔಟ್ ಆಫ್ ನಾರ್ತ್ ಸೈಡ್ ಹೋಗೋಗಲ್ಲ, ಇಲ್ಲಿಂದ ಲಾರಿನಾಗ ಹೋಗೋಗಲ್ಲ, ಅವರು ಒಂದೊಂದು ಕತೆ ಹೇಳ್ತಾರೆ ನಮಗೆ. ಆವಾಗ ನನಗೆ ಏನು ಅರ್ಥ ಆಯ್ತು ಅಂದ್ರೆ, ನೀರಿಗೆ ಕಷ್ಟ ಅಂತಾರೆ ಸಮ್ಟೈಮ್ ರಾಜಸ್ಥಾನಲ್ಲಿ. ಇವಾಗ ಆ ನೀರನ್ನು ಕೂಡ ಮಾರ್ಕೊಂತ ಇದ್ದಾರೆ ಜನ. ಮತ್ತೆ ಅದೇ ತರ ಅವ್ರು ಹಾಕೋ ಬಟ್ಟೆಯನ್ನು ಬಂದ್ಬಿಟ್ಟು ಇವಾಗ ಒಂದು ಹೆಂಗಿರೋದಂದ್ರೆ ಯಾರ್ಯಾರೋ ಯೂಸ್ ಮಾಡ್ತಾರೆ ಸರ್. ಯಾರ್ಯಾರೋ ಅಂತ ನಾವು ಅವ್ರನ್ನ ಡಿಗ್ರೇಡ್ ಮಾಡೋದು ಬೇಡ. ಅವರು ಮುಕ್ ಯಾವ ಥರ ಅದನ್ನ ಯೂಸ್ ಮಾಡಬೇಕು ಆ ಥರ ಯೂಸ್ ಮಾಡ್ತಾ ಇಲ್ಲ ಸರ್. ಅವರು ಕಲ್ಚರ್ನೇ ಬಂದ್ಬಿಟ್ಟು ಟೋಟಲ್ ಆಗಿ ಸ್ಪಾಯಿಲ್ ಮಾಡ್ತಾ ಇದ್ದಾರೆ. ಅದು ನಮಗೆ ತುಂಬಾ ಕಷ್ಟವಾಗಿದೆ. ಆದಷ್ಟು ಲಂಬಾಣಿ ಕಲ್ಚರ್, ಬಂಜಾರ, ಗೋರ್ ಬಂಜಾರ, ಆ, ಲಂಬಾಣಿ ಕಲ್ಚರ್ ಬಂದು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಎಲ್ಲರೂ ಎಲ್ಲರೂ ಒಂದೇ ನಮಗೆ. ನಮ್ಮ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ಹಿಂದೂ ಇಂಡಿಯನ್ಸ್ ಆಗಿದ್ದೀರಿ ನಾವು. ನಮ್ಮ ಇಂಡಿಯನ್ ನಮ್ಮ ಹಿಂದುತ್ವನ ನಮ್ಮ ಇಂಡಿಯನ್ಸ್ ಎಲ್ಲ ಭಾರತ್ ಮಾತಾ ಇದರಲ್ಲಿ ಇರೋ ಕಂಟ್ರಿನಾಗ ಇರೋದ್ರಿಂದ ನಾವು ಆ ಭಾರತ್ ಮಾತಾ ಅವ್ರ ಆಶೀರ್ವಾದದಿಂದ ನಾವು ಇಲ್ಲಿ ಎಲ್ಲ ನಾವು ಆ, ಕೂಲಿನಲ್ಲಿ ಮಾಡಿ ನಾವು ಬದುಕ್ತಾ ಇದ್ದೀರಿ. ಎಲ್ಲರೂ ಬಂದು ಯಾರು ಬಂದ್ಬಿಟ್ಟು ಸಾಹುಕಾರ ಮನೆ ಇದಿಲ್ಲ, ಎಲ್ಲ ಬಡವ್ರ ಮನೆನೇ, ಎಲ್ಲ ಕೂಲಿ ಮಾಡೋರ್ ಮನೆ ಅದ ಸರ್. ಅದರಿಂದ ಅವ್ರವ್ರ ಕಲ್ಚರ್ನ ಬಂದ್ಬಿಟ್ಟು ಯಾರು ಡಿಗ್ರೇಡ್ ಮಾಡಬೇಡ್ರಿ ದಯವಿಟ್ಟು. ಯಾರನ್ನ ಯಾರನ್ನು, ನಾನು ಈ ಪ್ರಪಂಚಕ್ಕೆ ಹೇಳ್ತಾ ಇರೋದು, ಯಾವ ಕಲ್ಚರ್ನೂ ಯಾರನ್ನೂ ಡಿಗ್ರೇಡ್ ಮಾಡಬೇಡಿ, ಎಲ್ಲ ಒಂದೇ. ಯದ್ಭಾವಂ ತದ್ಭವ.
ವಿಜಯ್ ಅಂತ ಅಂದ್ಬಿಟ್ಟು ನಾನು ಕೂಡ ತುಂಬ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ. ಮತ್ತು ಈ ಸಿನಿಮಾಗೆ ಏನು ಹೇಳಬೇಕು ಅಂತಂದರೆ, ನಮ್ಮ ಅಣ್ಣವ್ರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಏನಕ್ಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಿರೋಂಥ ಮಕ್ಕಳು ನಾನು, ನಮ್ಮಣ್ಣ. ಈ ಸಿನಿಮಾಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಏನಕ್ಕಂದರೆ ನಾನೆಲ್ಲೋ ಗಾರೆ ಕೆಲಸ ಮಾಡ್ತಿದ್ದೆ, ಅಪ್ಪ ಅಮ್ಮನ ಕಳ್ಕೊಂಡು. ನಮ್ಮಣ್ಣ ಎಲ್ಲೋ ದಿಕ್ಕಾಪಾಲಾಗ್ಬಿಟ್ಟು ಅವನು ಹೋದ, ನಾನು ದಿಕ್ಕಾಪಾಲಾಗೋಗ್ಬಿಟ್ಟೆ. ಮತ್ತು ಆಮೇಲೆ ಏನಾಯಿತು ಅಂತಂದರೆ, ಬರ್ತಾ ಬರ್ತಾ ಗಾರೆ ಕೆಲಸ ಮಾಡಿಕೊಂಡು ಸಿನಿಮಾ ಆರ್ಟಿಸ್ಟಾಗಿ ಇವತ್ತು ಒಂದು ನನ್ನದೇ ಆದ ಒಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಇದೆ, ಬೌನ್ಸರ್ ಅದು ಇದು ಈ ಥರ. ಮತ್ತು ಇನ್ನೊಂದು ಅದೇ ಟೈಮಲ್ಲಿ ಇವರೊಬ್ಬರು ಸಿಕ್ಕರು, ಧನುಷ್ ಅಣ್ಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇವರಿಗೆಲ್ಲ ನಾನು ಪರ್ಸ್ನಲ್ ಆಗಿ ಬಾಡಿಗಾರ್ಡ್ ಹೋಗ್ತಿದ್ದೆ. ಆ, ಆಮೇಲೆ ಅವ್ರು ಹೇಳಿದ್ರು, ಏನು ವರ್ಕ್ ಮಾಡ್ತಿದ್ದೆ ಅಂತ ಅಂತ ಹೇಳಿದಾಗ, ನಾನು ಈ ಥರ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಿದ್ದೀನಿ, ಮತ್ತು ನಮ್ಮ ಅಣ್ಣರು ಕೂಡ ಸಾಂಗಿಂಗ್ ಎಲ್ಲ ಸಿನಿಮಾ ಎಲ್ಲ ಮಾಡ್ತಾರೆ, ಸ್ಟೋರಿ ಎಲ್ಲ ಬರೀತಾರೆ ಅಂತ ಅಂತ ಹೇಳಿದ್ರು. ಅವಾಗ ಹೇಳಿದ್ರು, ನನಗೊಂದು ಸಾಂಗ್ ಬರ್ದ್ಕೊಡ್ಬೇಕು, ನಮ್ಮ ತಂದೆಯವ್ರದ್ದು ಒಂದು ಬರ್ಡೇ ಇದೆ ಅಂತ ಹೇಳಿದ್ರು. ಅವಾಗ ನಮ್ಮ ಅಣ್ಣ ಪರಿಚಯ ಮಾಡಿದೆ. ಆಮೇಲೆ ನಮ್ಮ ಅಣ್ಣ ಪರಿಚಯ ಮಾಡಿಸ್ಕೊಂಡು ಆಮೇಲೆ ಎಲ್ಲ ಮಾತಾಡ್ಕಿದ್ರು, ಈ ಥರ ಒಂದು ಸಿನಿಮಾ ಇದೆ ಮಾಡಿ ಹೆಂಗೆ ಹೆಂಗೆ ಅಂತ ಅವ್ರು ಹೇಳಿದ್ರು. ಆಮೇಲೆ ಇವ್ರು ಒಂದು ಸಾಂಗ್ ಮಾಡಿಕೊಟ್ರು ನಮ್ಮ ಅಣ್ಣವರು. ಆಮೇಲೆ ಎಲ್ಲ ಕುತ್ಕೊಂಡು ಒಂದು ಸಾಂಗ್ ಮಾಡಿದ್ವಿ. ಸಾಂಗ್ ಮಾಡ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ತುಂಬ ಖುಷಿ ಆಯಿತು. ಮತ್ತೆ ಹೇಳಿದ್ರು, ಇದರಲ್ಲಿ ನೀನೇ ಹೀರೋ ಆಗಿ ಮಾಡು ಅಂತ ಹೇಳಿದ್ರು ನಮ್ಮಣ್ಣ. ಆಮೇಲೆ ಧನುಷ್ ಅಣ್ಣನೂ ಹೇಳಿದ್ರು, ನೀನೇ ಹೀರೋ ಆಗಿ ಮಾಡು ಅಂತ. ಇಲ್ಲ, ನಾನು ಮಾಡಲ್ಲ, ನನಗೆ ಇಷ್ಟ ಇಲ್ಲ, ನಾನು ಏನೋ ನನಗೆ ವಿಲನ್ ಆಗಿ ಮಾಡ್ಬೇಕಂತ ತುಂಬಾ ಇಷ್ಟ ಇದೆ, ಹಂಗಾಗಿ ನಾನು ವಿಲನ್ ಆಗೇ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಹೀರೋ ಹೇಳಿದ್ರು, ನೀವೇ ಮಾಡಿ ಹೀರೋ, ನಾನೇ ವಿಲನ್ ಆಗಿ ಮಾಡ್ತೀನಿ ಅಂತ ಅಂದಾಗ, ಡೈರೆಕ್ಟರ್ ಸರ್ ಮತ್ತೆ ಧನುಷ್ ಅಣ್ಣ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ, ಎಲ್ಲ ನಿಮ್ಮ ಆಶೀರ್ವಾದದಿಂದ. ಆ, ಮತ್ತೆ ಇನ್ನಂತಂದ್ರೆ ನಾವು ಏನೇ ಮಾಡಿದ್ರು ನಿಮ್ಗಳ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀನಿ. ಏನಕ್ಕಂದ್ರೆ ಈ ಸಿನಿಮಾದಲ್ಲಿ ತುಂಬಾನೇ ಅದು ನೋಡಿ ನಾನು ಕಮ್ಮಿ ಅಂದ್ರೂ ಒಂದು.